ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಒಂದು ಆರು ಮುಕ್ಕಾಲಾಗಿದೆ. ಈಗ ತಾನೇ ತೋಟಕ್ಕೆ ಬಂದೆ, ಈಗ ತಾನೇ ಬಂದು ಗಾಡಿನ ನಿಲ್ಲಿಸಿ ವ್ಲಾಗ್ನ ಶುರು ಮಾಡಿದೆ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ. ಹಾಗೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಇವಾಗ ಬಂದೆಲ್ಲ ಆಲ್ಮೋಸ್ಟ್ ಏನಂದರೆ ಶನಿವಾರಗಳು ಮನೆಯಲ್ಲಿ ಬಂದು ಚಿಕನ್ನು ಮಟನ್ನು ಮಾಡೋದಿಲ್ಲ. ನಾವು ಮಾಡೋದು ತೋಟ ಕೆಲಸ. ಈ ತೋಟ ಕೆಲಸ ಮಾಡಿ ಮಾಡಿ ನಾಲ್ಗೆ ಎಲ್ಲ ಕಸರೆ ಎದ್ದೋಗಿದೆ. ಅದಕ್ಕೋಸ್ಕರ ಇವತ್ತು ತೋಟದಲ್ಲೇ ಒಂದು ಚಿಕನ್ ಫ್ರೈ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ತೋಟದಲ್ಲಿ ಸ್ವಲ್ಪ ಕೆಲಸ ಕೂಡ ಮಾಡ್ತಾ, ಊಟದ ಟೈಮ್ಗೆ ಚಿಕನ್ ಫ್ರೈನೂ ಕೂಡ ಮಾಡ್ತಾ ಸವಿಯೋಣ ಇವತ್ತು. ಅಂದರೆ ತೋಟ ತೋಟದಲ್ಲಿ ಈ ಥರ ಒಂದು ನೇಚರಲ್ಲಿ ಆಲ್ಮೋಸ್ಟು ನಾನ್ ವೆಜ್ ಚಿಕನ್ ಮಾಡ್ಕೊಂಡು ತಿನ್ನೋದು ಇದೆಯಲ್ಲ, ಚಿಕನ್ನು ಮಟನ್ ಮಾಡ್ಕೊಂಡು ತಿನ್ನೋದು ಇದೆಯಲ್ಲ ಒಲೆನಲ್ಲಿ, ಅದಂತೂ ಸೂಪರು. ವೆದರ್ ಅಂತೂ ಸಖತ್ತಾಗಿದೆ, ಮೋಡ ಮುಚ್ಕೊಂಡಿದೆ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬನ್ನಿ, ಇವತ್ತು ರೋಟೀನು ಮತ್ತು ನಮ್ಮ ಅಡುಗೆ ಏನೆಲ್ಲ ಮಾಡ್ತೀವಿ ಸಂಜೆವರೆಗೂ ಕೂಡ ವಿಡಿಯೋ ಮಾಡ್ತಾನೆ ಇರ್ತೀನಿ, ವಿಡಿಯೋ ಮಾಡ್ತೀನಿ, ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಇದೇ ರೀತಿಯಾಗಿ ವಿಡಿಯೋಗಳನ್ನ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಫಸ್ಟ್ನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಇನ್ನೂ ಸ್ವಲ್ಪ ತೊಂಡೆಕಾಯಿ ಕೀಳೋದು ನಿನ್ನೆ ಆಲ್ಮೋಸ್ಟ್ ಸ್ವಲ್ಪ ನಿಂತೋಗಿದೆ, ಅದನ್ನು ಬಿಡಿಸೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಮೂಟೆ ಎತ್ಕೊಂಡ್ಬಂದು ಇಲ್ಲಿ ಹಾಕಿದ್ದಾಯಿತು. ಇನ್ನು ಇವ್ರು ಹಾಕೊಂಡು ಹೋಗ್ತಾರೆ ನೋಡಿ. ನಮ್ಮ ಜೊತೆಗೆ ಎರಡು ನಾಯಿಗಳು ಕೂಡ ಬಂದಿದ್ದಾವೆ, ನಮ್ಮ ತೋಟದಲ್ಲಿದ್ದವು ಬಡ್ಡತ್ತವು. ಓಕೆ ಫ್ರೆಂಡ್ಸ್, ಈಗ ಬಂದು ಊಟದ ಟೈಮು. ಇವತ್ತು ನಮ್ಮ ಮನೇಲಿ ಗೀ ರೈಸು ಮತ್ತು ಸಾಗು ಎರಡೂ ಕೂಡ ಮಾಡಿದ್ದಾರೆ. ಇವತ್ತು ನಾಷ್ಟ ಬಂದು ಇದು ನಮ್ಮ ಮನೇಲಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಪಲಾವ್ ಎಲೆಗಳಂತೂ ಸಖತ್ತಾಗಿ ಹಾಕವ್ರೆ, <laughs> ಎರಡೆರಡು ಎಲೆ ಮೂರು ಮೂರು ಎಲೆ. ಓಕೆ, ಇದನ್ನು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂಥರ ಪರವಾಗಿಲ್ಲ. ಏನಂದರೆ ಗೀ ರೈಸು. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾವು ಬಂದು ಮರದ ಕೆಳಗಡೆ ಊಟ ಮಾಡೋದು. ನಮ್ಮ ಮನೇಲೆಲ್ಲ ಕೂತ್ಕೊಂಡು ಇದೇ ರೀತಿಯಾಗಿ ಒಂದು ಮರದ ಕೆಳಗಡೆ ಊಟ ಮಾಡೋದು. ಅಕ್ಲಿಂ ಪಾರ್ ಅಕ್ಲಿ ಪಾರಮ್ ಮರದ ಕೆಳಗಡೆ ಈ ರೀತಿಯಾಗಿ ಕೂತ್ಕೊಂಡು ನಾನು, ನಮ್ಮಪ್ಪ, ನಮ್ಮಮ್ಮ ಈ ರೀತಿಯಾಗಿ ಸುತ್ತಮುತ್ತ ಹೊಲ, ಗದ್ದೆ, ತೋಟಗಳು ಇವೆಲ್ಲ ನೋಡ್ಕೊಂಡು ಊಟ ಮಾಡ್ತೀವಿ. ಓಕೆ, ಊಟ ಮಾಡ್ಕೊಂಡು ಬಂದಾದಮೇಲೆ ನೆಕ್ಸ್ಟ್ ಬಂದು ತೋಟದಲ್ಲಿ ಕಳೆ ಹೊರಿತಾ ಇದ್ವಿ.
ಓಕೆ ಫ್ರೆಂಡ್ಸ್, ಹನ್ನೆರಡುವರೆವರೆಗೂ ಕೂಡ ಕಳೆ ಹೊಡೆದಿದ್ದಾಯಿತು. ಇವಾಗ ಏನಪ್ಪ ಅಂತ ಹೇಳಿದ್ರೆ, ಮಧ್ಯಾಹ್ನ ಹೆಂಗಿದ್ರೆ ಸ್ವಲ್ಪ ಪುರ್ಸೊತ್ತಾಗಿರ್ತೀವಿ. ಇವಾಗ ಚಿಕನ್ ಫ್ರೈ ಮಾಡಿಕೊಂಡು ಸವಿಯೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ತೋಟದಲ್ಲಿ ಇವತ್ತು ಬನ್ನಿ ಇವತ್ತು ತೋಟದಲ್ಲಿ ಬಂದು ಒಲೆನಲ್ಲಿ ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ಒಲೆನಲ್ಲಿ ಮಾಡೋ ಅಡುಗೆನೇ ಬಂದು ಅದು ಟೇಸ್ಟೇ ಬೇರೆ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಬನ್ನಿ ಇವತ್ತು ಹೋಗಿ ಟೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಚಿಕನ್ ಫ್ರೈಗೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಈ ಕಡೆ ನಮ್ಮ ಮಮ್ಮಿ. ಅಮ್ಮ, ಏನೇನು ಆಗ್ತಾಯಿದೆಯಮ್ಮ?
ಬೆಳ್ಳುಳ್ಳಿ.
ಕ್ಯಾಪ್ಸಿಕಮ್ ಹಾಕ್ತಾಯಿದ್ಯಾ?
ಹ್ಞೂ.
ಅರೆ ಬಾ. ಈ ಕಡೆ ಅದನ್ನು ತಿನ್ನೋದಕ್ಕೆ ಈ ಕಡೆ ಮಾಡ್ತಾವ್ರೆ, ಇನ್ನೂ ರೆಡಿ ಮಾಡ್ಕೊತ ಇದ್ದಾರೆ, ಇನ್ನು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ. ಅದನ್ನು ತಿನ್ನೋದಕ್ಕೆ ನಾನು ಈ ಕಡೆ ನೋಡಿ, ಅವನು ಅಲ್ಲೇ ಸೆಟ್ಲ್ ಆಗ್ಬಿಟ್ಟವನೆ. ಲೇ ಜಿಮ್ಮೆ, ಓಯ್ ಓಯ್ ನೋಡಿ, ನಾನು ಆರಾಮಾಗಿ ಮಲ್ಕೊಂಡಿದ್ದೀನಿ, ಇವ್ನು ಯಾವನ ಡಿಸ್ಟರ್ಬ್ ಮಾಡ್ತಾವನ ಅಂತ ನೋಡ್ತಾವನ ಅವನು. ಅಮ್ಮ ಬೇಗ ಮಾಡಮ್ಮ, ಹೊಟ್ಟೆ ಹಸಿತೈತೆ. ಪ್ರೇಮಕ್ಕ ಬೇಗ ಮಾಡು.
ಹ್ಞೂ.
ಈ ಒಂದು ಪ್ರಕೃತಿ ಮಡಿಲಲ್ಲಿ ಇವತ್ತು ಚಿಕನ್ ಫ್ರೈ ಸವಿಯೋಕ್ಕೆ ರೆಡಿ ಆಗಿದ್ದೀವಿ ನಾವು ಇವತ್ತು. ಓಕೆ, ನಮ್ಮ ಪುಣ್ಯಕ್ಕೆ ಮಳೆ ಬಂದಿಲ್ಲ ಅಂದರೆ ಸಾಕು ಅಲ್ಲೇನಮ್ಮ?
ಹ್ಞೂ.
ಓಕೆ ಫ್ರೆಂಡ್ಸ್, ತೋಟದಲ್ಲಿ ಬಂದು ಚಿಕನ್ ಫ್ರೈ ರೆಡಿ ಆಗ್ತಾಯಿದ್ರೆ ಇಲ್ಲಿ ಬಂದು ಚಪಾತಿ ತಯಾರಾಗ್ತಾ ಇದೆ. ನೋಡ್ತಾ ಇರ್ಬೋದು, ಎಲ್ಲ ಚಪಾತಿ ಕೂಡ ಇಲ್ಲೇ ಸುಟ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ತೋಟದಲ್ಲಿ ಸುಡೋಕ್ಕಾಗೋದಿಲ್ಲ ಒಲೆನಲ್ಲಿ, ಅದಕ್ಕೆ ಇಲ್ಲೇ ಚಪಾತಿ ರೆಡಿ ಮಾಡ್ಕೊತಾ ಇದ್ದೀವಿ. ಆ ಕಡೆ ನಮ್ಮ ಮಿಸ್ಸಸ್ಸು ಚಪಾತಿನ ತೀಡ್ತಾ ಇದ್ದಾರೆ, ಈ ಕಡೆ ನಾನು ಚಪಾತಿನ ಸುಡ್ತಾ ಇದ್ದೀನಿ. ಚಪಾತಿ ತಿನ್ನೋದು ಸಿಕ್ಕಾಪಟ್ಟೆ ಈಸಿ, ಆದರೆ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ನಾವು ಲೇಡೀಸ್ನ ಏನೋ ಅಂದ್ಕೊಬಿಡ್ತೀವಿ, ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಏ ಯಾಕೆ ಬಾ ನೀನು ಹಾಕಸಾಗ ಗ್ಯಾಸ್ ಎಷ್ಟು ವೇಸ್ಟ್ ಆಗ್ತೈತೆ ಅಲ್ಲಿ. ಯಾಕಮ್ಮ ಹಿಂಗೆ ಗುರಾಯಿಸ್ತೀಯ?
ಓಕೆ, ಚಿಕನ್ ಫ್ರೈ ಕೂಡ ರೆಡಿ ಆಯಿತು.
ನಾನು ತಿರುಪಡೋಣ.
ಹಾಂ ತಿರ್ಸ್ಕೊಡು, ಹಾಂ ತಿರ್ಸ್ಕೊಡು. ಗಮ್ ಅಂತದಲ್ಲಮ್ಮ. ಎಷ್ಟು ಪೀಸ್ ತಿಂದೆ ಮಾಡ್ತಾ ಮಾಡ್ತಾ?
ಹ್ಞೂ
ಹಾಂ, ಅರ್ಧ ನೀನೇ ಖಾಲಿ ಮಾಡಾಕಿದ್ಯಾ ಪೀಸ್?
ನಾನು ತಿನ್ಬೇಕನ್ನಿಸ್ತಾ ಇದೆ.
ಹಿಂಗೆ ಫೋನ್
ಹ್ಞೂ ಹಿಡ್ದಿದ್ದಾಯ್ತಾ?
ಹಿಂಗೆ ನಿನ್ನ ಫೋನ್ ವಿಡಿಯೋ ಮಾಡೋದು.
ನಡೀರಿ,
ಆಮೇಲೆ ಹ್ಞೂ
ಬಿಸಿ ತೆಗ್ದಾಕಿದ್ಯಾ?
ಹ್ಞೂ ಹ್ಞೂ ಹ್ಞೂ
ತೆಗ್ದಾಕಿದ್ಯಾ?
ತಿನ್ನೋಡು ಮತ್ತೆ ಟೇಸ್ಟ್ ಹೆಂಗೆ?
ನಿಧಾನ ತಿನ್ನಮ್ಮ.
ಸೌದೆಯಲ್ಲಿ ತಿನ್ ಮಾಡಿರೋದು.
ಹ್ಞೂ
ಗೊಜ್ಜು ಗೊಜ್ಜು ಥರ ಏ ಕೆಳಗಡೆ ಸ್ವಲ್ಪ ಆಮೇಲೆ. ಹಾಂ ಬಿಡು ಸಾಕು.
ಚಪಾತಿ ಬೇಕಾ? ಚಪಾತಿ ಮಾಡ್ಕೊಂಡು ಬ್ರೆಡ್ ಬೇಕಾ? ಬ್ರೆಡ್ ಆಮೇಲೆ ತಿನ್ರಿ. ನಂದಾಕ್ಲಾ?
ಏನು ಮಾಡ್ದೆ ಆಮೇಲೆ.
ಓಕೆ ಫ್ರೆಂಡ್ಸ್, ಚಿಕನ್ ತಿಂದಿದ್ದು ಆಯಿತು. ಈ ಕಡೆ ಮಧ್ಯಾಹ್ನ ಮತ್ತೆ ತೋಟದಲ್ಲಿ ಕೆಲಸ ಮಾಡಿದ್ದು ಆಯಿತು. ಇವಾಗ ಸಂಜೆ ಕೂಡ ಆಯಿತು, ಕತ್ಲಾಗ್ತಾ ಬಂದಿದೆ ಇವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಒಂದು ಚಾನಲ್ನ ಅಂದರೆ Venky's Village Life YouTube ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಮ್ಮ ವಿಡಿಯೋ ಅಪ್ಲೋಡ್ ಆಗುತ್ತೆ, ಡೈಲಿ ಅಪ್ಲೋಡ್ ಆಗುತ್ತೆ. ನೋಡಿ, ಎಂಜಾಯ್ ಮಾಡಿ. ನಮ್ಮ ತೋಟ ಕೆಲಸ, ನಮ್ಮ ಊಟ ತಿಂಡಿ ಏನೆಲ್ಲ ಕೆಲಸ ಮಾಡ್ತೀವಿ, ಹೇಗೆಲ್ಲ ಇಡ್ತೀವಿ, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾನೆ ಇರ್ತೀನಿ, ಯೂಟ್ಯೂಬಲ್ಲಿ ಹಾಕ್ತಾನೆ ಇರ್ತೀನಿ. ನೀವು ಒಂದು ಮಿಸ್ ಮಾಡ್ತೀರಾ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಇನ್ನು ನನ್ನ ಗಾಡಿ ಕೂಡ ವೆಯ್ಟಿಂಗ್ ಮಾಡ್ತಾ ಇದೆ ಮನೆ ಕಡೆ ಹೊರಡೋದಕ್ಕೆ. ಬನ್ನಿ, ಇನ್ನು ಹೋಗಿ ಮತ್ತೆ ನಾಳೆ ತೋಟ ಕಡೆ ಬರ್ತೀನಿ, ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಮತ್ತೆ ಯೂಟ್ಯೂಬಲ್ಲಿ ಬ ಪದೇ ಪದೇ ಡೈಲಿ ಬರ್ತಾನೆ ಇರ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗಲ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.